ರಾಜ್ಯದಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿಯಿಂದ ಅನುಕೂಲವಾಗ್ತಾ ಇದೆ. ಇದರಿಂದಾಗಿ ಕಾಂಗ್ರೆಸ್ಗೆ ನಡುಕ ಶುರುವಾಗಿದೆ ಅಂತ ಬಳ್ಳಾರಿಯಲ್ಲಿ ಮಾಜಿ ಸಚಿವ ಬಿಜೆಪಿ ಅಭ್ಯರ್ಥಿ ಬಿ.ಶ್ರೀರಾಮುಲು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮೈತ್ರಿ ಆದ್ಮೇಲೆ ಕಾಂಗ್ರೆಸ್ ನಾಯಕರಿಗೆ ನಿದ್ದೆನೇ ಬರ್ತಾ ಇಲ್ಲ. ಶ್ರೀರಾಮುಲುನನ್ನ ರಾಜಕೀಯದಿಂದ ದೂರ ಮಾಡೋಕೆ ಕಾಂಗ್ರೆಸ್ ನಾಯಕರು ಪ್ಲಾನ್ ಮಾಡಿದ್ದಾರೆ. ಆದರೆ ಮೈತ್ರಿಯಿಂದ ಶ್ರೀರಾಮುಲು ಗೆಲುವಿಗೆ ಸಹಕಾರಿಯಾಗ್ತಾ ಇದೆ. ಕಾಂಗ್ರೆಸ್ ಪಂಚಾಯಿತಿಗೊಬ್ಬ ಮಂತ್ರಿ ಮಾಡೋದಕ್ಕೆ ಹೊರಟಿದೆ. ರಾಜ್ಯದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಯಿಂದ ಕಾಂಗ್ರೆಸ್ಗೆ ಟೆನ್ಷನ್ ಶುರುವಾಗಿಬಿಟ್ಟಿದೆ. ನಾವು ಪಂಚಾಯಿತಿ ಮಟ್ಟದಲ್ಲಿ ಮಂತ್ರಿ ಆಗ್ತೀವಿ ಅಂತ ಅಂದುಕೊಂಡಿದ್ದಾರೆ. ರಾಮುಲು ಅವರನ್ನ ರಾಜಕೀಯದಿಂದ ದೂರ ಇಡೋಕೆ ನೋಡ್ತಾ ಇದ್ದಾರೆ. ಸೋಲಿಸಿ ಮನೆಗೆ ಕಳುಹಿಸಲು ಕಾಂಗ್ರೆಸ್ ಹಠ ಹಿಡಿದು ಕುಳಿತಿದ್ದಾರೆ. ಆದರೆ ಸಾಧ್ಯವಾಗದ ಮಾತು. ಲೋಕಸಭಾ ಚುನಾವಣೆಯಲ್ಲಿ 5 ಚುನಾವಣೆಗಳ ಪೈಕಿ ಉಪಚುನಾವಣೆ ಮಾತ್ರ ಕಾಂಗ್ರೆಸ್ಗೆ ಗೆಲುವಾಗಿದೆ. ಉಳಿದಂತೆ ನಾವು ಈ ಬಾರಿ ಗೆದ್ದು ಬೀಗ್ತೇವೆ ಅಂತ ಶ್ರೀರಾಮುಲು ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ.
ರಾಜ್ಯದಲ್ಲಿ ಯಡಿಯೂರಪ್ಪನವರು, ಸನ್ಮಾನ್ಯ ಪ್ರಧಾನಮಂತ್ರಿ, ಸನ್ಮಾನ್ಯ ದೇವೇಗೌಡರು, ಕುಮಾರಣ್ಣನವರು ಎಲ್ಲರೂ ಒಟ್ಟಾರೆ ಸೇರ್ಕೊಂಡು ಆಲ್ರೆಡಿ ಅಲ್ಲಿ ಬೆಂಗಳೂರಲ್ಲಿ ಮುಗಿಸಿ ಎಲ್ಲ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡ್ತಾ ಇದ್ದಾರೆ. ಹಂಗಾಗಿ ಭಾರತೀಯ ಜನತಾ ಪಾರ್ಟಿಗೆ ಈ ಮೈತ್ರಿ ಆಗೋದ್ರಿಂದ ಬಹಳಷ್ಟು ಲಾಭ. ಯಾಕಂದ್ರೆ ಅನೇಕ ವರ್ಷಗಳಲ್ಲಿ ಇವತ್ತು ನಾವು ಲೆಕ್ಕಾಚಾರಗಳನ್ನು ನೋಡ್ಕೊಂಡ್ ಬಂದ್ರೆ ಜೆಡಿಎಸ್ ಪಕ್ಷಕ್ಕೆ ಅದರದ್ದೇ ಆದಂಥ ಒಂದು ಲೆಕ್ಕಾಚಾರ ಹಿಡ್ಕೊಂಡು ಇವತ್ತು ಅದರದ್ದೇ ಆದಂಥ ಒಂದು ವೋಟ್ ಬ್ಯಾಂಕ್ ಹಿಡ್ಕೊಂಡು ಇವತ್ತು ರಾಜಕಾರಣವನ್ನು ಮಾಡ್ಕೊಂತ ಬಂದಿದೆ. ಇವತ್ತು ನನ್ನ ಸ್ನೇಹಿತರು ಆದಂಥ ಸನ್ಮಾನ್ಯ ನೇಮರಾಜ್ ನಾಯಕ್ ಅವರು ಶಾಸಕರು ಒಂದೇ ಹೇಳಿದ್ರು, ರಾಮುಲು ಅವರಿಗೆ ಇವತ್ತು ಹಗರಿಬೊಮ್ಮನಹಳ್ಳಿ ಕ್ಷೇತ್ರದಿಂದ 25ಕ್ಕೂ ಹೆಚ್ಚು ಅಂದ್ರೆ ಮತಗಳು ಲೀಡ್ ಅನ್ನು ಕೊಡುವಂತ ಕೆಲಸ ಮಾಡಿ 25,000ಕ್ಕೂ ಹೆಚ್ಚು ಮತಗಳು ಲೀಡ್, ಓನ್ಲಿ ಲೀಡ್ ಕೊಡಂತ ಕೆಲಸ ಮಾಡ್ತೀವಿ ಅಂತ ಹೇಳಿದ್ರೆ ನಮ್ಮ ಅಧ್ಯಕ್ಷರು ಎಲ್ಲರೂ ಕೂಡ ಒಂದು ಸಂಕಲ್ಪವನ್ನು ಮಾಡಿದ್ದಾರೆ. ಈ ಬಾರಿ ಗೆಲುವು ಶ್ರೀರಾಮುಲು ಭಾರತೀಯ ಜನತಾ ಪಾರ್ಟಿ ಗೆಲುವು ಆಗಬೇಕು. ಅದಕ್ಕೋಸ್ಕರವಾಗಿ ಇವತ್ತು ಕಾಂಗ್ರೆಸ್ ನಾಯಕರಿಗೆ ಒಂದು ದೊಡ್ಡ ಟೆನ್ಷನ್. ಯಾಕಂದ್ರೆ ಮೈತ್ರಿ ಯಾವತ್ತಾವತ್ತು ಮಾಡ್ಕೊಂತೀವೋ, ಸಮ್ಮಿಶ್ರ ಯಾವತ್ತಾವತ್ತು ಮಾಡ್ಕೊಂಡಿದ್ದೋ ಅದೆಲ್ಲ ಕೂಡ ಸಕ್ಸಸ್ಫುಲ್ ಆಗಿ ನಾವು ಹೊರಗಡೆ ಬಂದಿದ್ವಿ. ಹಂಗಾಗಿ ಇವತ್ತು ಕಾಂಗ್ರೆಸ್ ನಾಯಕರಿಗೆ ಬಹುಶಃ ನಿದ್ದೆ ಹೋಗಲ್ಲ ಅಂತ ಹೇಳಿ ತಿಳ್ಕೊಂಡಿದ್ವಿ. ಅವ್ರು ಅಂದ್ಕೊಂಡು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.